Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಅವರು ಕೆಲಸಕ್ಕೆ ಹೊರಟಿರ್ತಾರೆ. ಈಗ ಅಜಿತ್ ಅವ್ರಿಗೆ ಸದಾನಂದ್ ಅವರು ಕಾಲ್ ಮಾಡ್ತಾರೆ. ಹಾ ಹೇಳಿ ಸದಾನಂದ್ ಅಂತ ಹೇಳಿದಾಗ ಅವರು ಅಶ್ವಿನಿ ಬಗ್ಗೆ ನಿಜ ವಿಷಯನ ಹೇಳ್ತಾರೆ. ಇದನ್ನ ಕೇಳಿ ಅಜಿತ್ ಅವರು ಶಾಕ್ ಆಗ್ತಾರೆ. ಈಗ ಅಶ್ವಿನಿ ನಡ್ಕೊಂಡ್ ಬರ್ತಾ ಇರ್ತಾಳೆ. ಆಗ ಅಜಿತ್ ಅವರು ಚಿಟ್ಕೆ ಹೊಡೆದು ಇಲ್ಲಿ ಬನ್ನಿ ಅಂತ ಕರೀತಾರೆ. ಆಗ ಅಶ್ವಿನಿ ಅವರು ಅಜಿತ್ ಅವ್ರ ಎದುರುಗಡೆ ಬಂದು ನಿಂತ್ಕೊಂತಾರೆ. ಮಿಸ್ ಅಶ್ವಿನಿ ಅಂತ ಹೇಳಿದಾಗ ಶ್ರವಣ್ ಅವರು, ನಿನಗೆ ಎಷ್ಟು ಸಲ ಹೇಳಬೇಕು, ಅವಳು ಅಶ್ವಿನಿ ಅಲ್ಲ ಮನಸ್ವಿನಿ, ನನ್ನ ಮಗಳು ಅಂತ ಅಂತ ಹೇಳಿದಾಗ ಅಜಿತ್ ಅವ್ರಿಗೆ ಕೋಪ ಬರುತ್ತೆ. ಇವಳು ಮನಸ್ವಿನಿ ಅಲ್ಲ ಅಂತ ನಾನು ಪ್ರೂವ್ ಮಾಡಿದ್ರೆ ಅಂತ ಹೇಳಿದಾಗ ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ಮಿಸ್ ಅಶ್ವಿನಿ, ನೀವು ಸ್ಟಾಫ್ ನರ್ಸ್ ಆಗಲ್ವಾ ನಮ್ಮ ಮನೆಗೆ ಎಂಟ್ರಿ ಕೊಟ್ಟಿದ್ದು, ನೀವು ಯಾವ ಕಾಲೇಜಲ್ಲಿ ಈ ಕೋರ್ಸ್ನ ಮುಗಿಸಿದ್ದು ಅಂತ ಹೇಳಿದಾಗ ಅಶ್ವಿನಿಯವರು ತಡಬಡಾಯಿಸ್ತಾರೆ. ಈಗ ಅಶ್ವಿನಿಯವರು ಕರ್ನಾಟಕ ಸ್ಟಾಫ್ ನರ್ಸ್ ಕೋರ್ಸ್ ಇನ್ಸ್ಟಿಟ್ಯೂಷನಲ್ಲಿ ನಾನು ಮಾಡಿರೋದು ಅಂತ ಹೇಳಿದಾಗ ಅಜಿತ್ ಅವರು, ನೀವು ಕೋರ್ಸ್ ಮಾಡಿರೋದಕ್ಕೆ ಸರ್ಟಿಫಿಕೇಟ್ ಇರುತ್ತಲ್ಲ ಅದನ್ನು ನಮಗೆ ತೋರಿಸ್ಬೋದಾ ಅಂತ ಹೇಳಿದಾಗ ಅಶ್ವಿನಿಯವರು ಶಾಕ್ ಆಗ್ತಾರೆ, ಏನೂ ಮಾತಾಡೋದಿಲ್ಲ. ಮಿಸ್ ಅಶ್ವಿನಿಯವರೇ, ನಿಮ್ಮನ್ನೇ ಕೇಳ್ತಾ ಇರೋದು, ಹೇಗಿದ್ರೂ ನೀವು ಗಂಟು ಮೂಟೆ ಕಟ್ಕೊಂಡು ನಮ್ಮನೆಗೆ ತಾನೇ ಬಂದಿರೋದು, ಸರ್ಟಿಫಿಕೇಟ್ ಇಲ್ಲೇ ಇರುತ್ತೆ, ಹೋಗಿ ತಗೋಬನ್ನಿ ಅಂತ ಹೇಳಿದಾಗ ಶ್ರವಣ್ ಅವರು, ಕಂದ ನಿಮ್ಮಪ್ಪಂಗೆ ನಿನ್ನ ಮೇಲೆ ತುಂಬ ನಂಬಿಕೆ ಇದೆ, ಆದರೆ ಕೆಲವರಿಗಿಲ್ಲಿ ನಿನ್ನ ಮೇಲೆ ನಂಬಿಕೆ ಇಲ್ಲ, ಹೋಗಿ ಆ ಸರ್ಟಿಫಿಕೇಟ್ನ ತಗೊಬಂದು ಇವ್ರ ಮುಖದ ಮೇಲೆ ಬಿಸಾಕು ಕಂದ ಅಂತ ಹೇಳಿದಾಗ ಅಶ್ವಿನಿಯವರು, ಅಪ್ಪ ಅದು ಅದು ಆ ಸರ್ಟಿಫಿಕೇಟು ಕಳೆದೋಗಿದೆ ಅಂತ ಹೇಳಿದಾಗ ಅಜಿತ್ ಅವರು, ಸುಳ್ಳು ಬೊಗಳು ಬೇಡ ಅಂತ ಜೋರಾಗಿ ಹೇಳ್ತಾರೆ. ಈಗ ಶ್ರವಣ್ ಅವರು ಅಜಿತ್ ಅಂತ ಹೇಳಿದಾಗ ಅಜಿತ್ ಅವರು ಸುಮ್ಮನಾಗ್ತಾರೆ. ಈಗ ಅಜಿತ್ ಅವರು, ಸರಿ ನೀನು ಹೇಳಿದ ಮಾತನ್ನ ಒಂದು ನಿಮಿಷ ನಂಬೋ ಥರ ನಾಟಕ ಮಾಡ್ತೀನಿ, ನೀನು ಆ ಕಾಲೇಜಿಂದ ಒಂದೇ ಒಂದ್ಸಲ ಕಾಲ್ ಮಾಡಿಸು, ಓ ನಂಬರ್ ಇಲ್ಲ ಅನ್ಸುತ್ತೆ, ಮರ್ತೋಗಿರ್ಬೇಕು ಅಲ್ವಾ, ಇರು ನಾನೇ ಮೊಬೈಲಲ್ಲಿ ಸರ್ಚ್ ಮಾಡಿ ಹುಡುಕ್ತೀನಿ, ತಗೋ ಮಾತಾಡಿ ಕನ್ಫರ್ಮ್ ಮಾಡ್ಕೋ ಅಂತ ಆ ಮೊಬೈಲನ್ನು ಅಶ್ವಿನಿ ಕೊಡೋಕೆ ಹೋಗ್ತಾರೆ. ಆದರೆ ಅಶ್ವಿನಿಯವರು ಅದನ್ನ ಈಸ್ಕೊಳ್ಳೋದಿಲ್ಲ. ಅಶ್ವಿನಿಯವರು ಗಾಬರಿಯಾಗಿ ದೇವಯಾನಿಯವರ ಮುಖ ನೋಡ್ತಾ ಇರ್ತಾರೆ. ಈಗ ಅಜಿತ್ ಅವರು, ನಾನು ನಿನ್ನನ್ನ ಪ್ರಶ್ನೆ ಮಾಡಿದ್ರೆ ಅತ್ತೆ ಮುಖ ಯಾಕೆ ನೋಡ್ತಾ ಇದೀಯಾ, ನೀವಿಬ್ರು ಪಾರ್ಟ್ನರಿಂಗ್ ಕ್ರೈಮ್ ತರ, ಹೇಳು ಯಾಕೆ ಮಾತಾಡ್ತಾ ಇಲ್ಲ ಅಂತ ಹೇಳಿದಾಗ ಅಶ್ವಿನಿಯವರು ಗಾಬರಿಯಾಗಿ ನಿಂತ್ಕೊಂತಾರೆ. ನೀನು ಓದಿರೋ ಇನ್ಸ್ಟಿಟ್ಯೂಷನ್ ಅಲ್ಲಿ ಮಾತಾಡು ಅಂದ್ರೆ ಇಷ್ಟೊಂದು ಗಾಬರಿ ಯಾಕಾಗ್ತಾ ಇದ್ಯಾ, ಇರು ನಾನೇ ಮಾತಾಡಿ ಕನ್ಫರ್ಮ್ ಮಾಡ್ತೀನಿ. ಮೇಡಮ್, ನಾನು ಇನ್ಸ್ಪೆಕ್ಟರ್ ಅಜಿತ್ ಅಂತ ಮಾತಾಡ್ತಾ ಇರೋದು, ಹೋದ ವರ್ಷ ನಿಮ್ಮ ಇನ್ಸ್ಟಿಟ್ಯೂಷನಲ್ಲಿ ಅಶ್ವಿನಿ ಅಂತ ಯಾರಾದರೂ ಪಾಸ್ಔಟ್ ಆಗಿದ್ರಾ ಅಂತ ಹೇಳಿದಾಗ ಅವರು, ಸರ್ ಒಂದು ನಿಮಿಷ ಚೆಕ್ ಮಾಡ್ತೀನಿ, ಅಶ್ವಿನಿ ಅಂತನಾ, ಇಲ್ಲ ಸರ್, ಆ ಹೆಸರನ್ನವರು ಯಾರು ಇಲ್ವಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿ ಅಜಿತ್ ಅವ್ರಿಗೆ ಖುಷಿ ಆಗುತ್ತೆ, ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.